ಮತ್ತು ಎ ಜೆ ಶೆಟ್ಟಿ ಅವರೆಲ್ಲ ಮಾಡಲಿಕ್ಕಿದ್ದಾರೆ. ಮತ್ತು ಕ್ಯಾಲೆಂಡರ್ನ ಬಿಡುಗಡೆ ಕೂಡ ಈ ವೇದಿಕೆಯಲ್ಲಿ ಜರುಗಲಿದೆ.
ಗಣ್ಯರಿಗೆ, ಹಾಗೆ ಎಲ್ಲ ಭಕ್ತಾದಿಗಳಿಗೆ, ಹಾಗೆ ನಮ್ಮ ಟ್ರಸ್ಟ್ ಅವರೇ, ಈಗ ಮುಂಚೆ ಟ್ರಸ್ಟ್ ಅವರೇ, ಎಲ್ಲ ಭಕ್ತಾದಿಗಳೇ, ಹಾಗೆ ನಮ್ಮ ಈ ಒಂದು ಜಾತ್ರೆಯಲ್ಲಿ ಪ್ರತಿ ವರ್ಷ ಸಹಕರಿಸುವ ಎಲ್ಲ ನಮ್ಮ ಟ್ರಸ್ಟ್ನವರೇ, ಎಲ್ಲರಿಗೂ ನನ್ನ ವಂದನೆಗಳು, ನಮಸ್ಕಾರಗಳು. ಪ್ರತಿ ವರ್ಷ ನಮ್ಮ ಒಂದು ಜನವರಿ ಹದಿಮೂರರಿಂದ ಈ ಕದ್ರಿ ದೇವಸ್ಥಾನ ಉತ್ಸವ ಜರುಗ್ತಾ ಇದೆ ಬಹಳ ವಿಜೃಂಭಣೆಯಿಂದ. ಈ ಒಂದು ಒಂದು ಸಾವಿರ ವರ್ಷಗಳ ಮುಂಚೆ ಮುಂದಿನ ಈ ಒಂದು ದೇವಸ್ಥಾನ, ಅದಕ್ಕೆ ಸಾವಿರಾರು ಜನರಲ್ಲಿ ಬಂದು ಹೋಗ್ತಾ ಇದ್ದಾರೆ, ದೇವರ ಆಶೀರ್ವಾದ ಪಡೆದು ಪಡೆದಿರ್ತಾರೆ ಮತ್ತು ಬರ್ತಾರೆ. ಹಾಗೆ ಇದು ಈ ಒಂದು ದೇವಸ್ಥಾನಗಳು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ನಾನು ಒಂದು ಅಧ್ಯಕ್ಷರಾಗಿ ಕುಮಾರ್ ಇದರಲ್ಲಿ ಕೆಲಸ ಮಾಡಿದ್ದೇನೆ. ಈ ಮತ್ತೆ ಈ ಒಂದು ದೇವಸ್ಥಾನಕ್ಕೆ ಹಲವಾರು ಅಭಿವೃದ್ಧಿ ಕೆಲಸ ಆಗ್ತದೆ. ನಿತ್ಯ ಅನ್ನೋದರಿಂದ ಕಟ್ಟಿದ ಎಂದು ಎಲ್ಲ ಥರದ ಆಗುವ ಹಾಗೆ ಬಿಲ್ಡಿಂಗ್ ಎಲ್ಲದಕ್ಕೂ ಎಲ್ಲ ಊರಿನವರು, ಪರವೂರಿನವರು, ಟ್ರಸ್ಟ್ನವರು ಎಲ್ಲರೂ ಸಹಿತವಾಗಿ ಒಂದು ಸಹಾಯವನ್ನು ಮಾಡಿ ಎಲ್ಲರೂ ದೇವಸ್ಥಾನವನ್ನು ಅತಿ ಎತ್ತರಕ್ಕೆ ಬೆಳೆಸಿ ಬೆಳೆಸಿದ್ದಾರೆ. ಆದ ಕಾರಣ ಈ ಒಂದು ಜಾತ್ರೆ ಮತ್ತು ಹದಿಮೂರು ಹದಿಮೂರು ದಿವಸ ಈ ಜಾತ್ರೆ ನಡೀತಾ ಇದೆ. ನಿಮ್ಮ ಸಹಕಾರ ಬಹಳ ಅಗತ್ಯ. ಈ ಒಂದು ಹದಿಮೂರರಲ್ಲಿ ಸಾವಿರಾರು ಭಕ್ತರು ಇಲ್ಲಿ ಬಂದು ದೇವರ ಆಶೀರ್ವಾದ ಪಡೆದಿದ್ದಾರೆ. ಅದು ಹಾಗೆ ಈ ಒಂದು ದೇವಸ್ಥಾನ ಹಾಗಾಗಿ ಈ ಮಲ್ಲಿಕ ಗ್ರಾಮದವರು ಪ್ರತಿ ದಿವಸ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಆಗಲಿ, ನಾಟಕ ಆಗಲಿ, ಹಲವಾರು ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಇದ್ದಾರೆ. ಒಂದು ನಾಲ್ಕು ಮೂರು ಸಾವಿರ ನಾಲ್ಕು ಸಾವಿರ ಮಕ್ಕಳನ್ನು ಕೂರಿಸಿ ಅಲ್ಲಿಂದ ನೃತ್ಯ ನೃತ್ಯವನ್ನು ಅವರು ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ ನಮ್ಮ ಕಲ್ಕೂರವರು. ಆದ ಕಾರಣ ಈ ಒಳ್ಳೆಯ ಕೆಲಸ ಕಲ್ಕೂರಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಅವರು ಕೃಷ್ಣಾಷ್ಟಮಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಸಹ ಎಲ್ಲರೂ ಕೊಟ್ಟಿದ್ದಾರೆ. ಆದ ಕಾರಣ ಈ ಒಂದು ನಮ್ಮ ಜಾತ್ರೆ ಬಹಳ ವಿಜೃಂಭಣೆಯಿಂದ ಏನೇ ತೊಂದರೆ ಆಗದೆ ದೇವರು ಕಾಪಾಡಿಕೊಂಡು ಬರಬೇಕು. ಎಲ್ಲರ ಸಹಕಾರ ಅಗತ್ಯ. ಆದರೆ ಈ ಒಂದು ಪ್ರತಿ ವರ್ಷ ನಾವು ಒಂದು ದೇವಸ್ಥಾನದಲ್ಲಿ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತೇವೆ. ಈ ಸಲ ಸಹ ಒಂದು ಕ್ಯಾಲೆಂಡರ್ ನಾವು ಬಿಡು ಬಿಡುಗಡೆ ಮಾಡ್ತೇವೆ. ಇದನ್ನು ಸಹ ಈಗ ನಾವು ಬಿಡುಗಡೆ ಮಾಡ್ತೇವೆ. ಆದ ಕಾರಣ ಈ ಎಲ್ಲ ದೇವರು ಎಲ್ಲರಿಗೆ ಆರೋಗ್ಯ, ಆಯುಷ್ಯ, ಸುಖ ಸಂಪತ್ತು ಕೊಡಲಿ. ಈ ಒಂದು ಜಾತ್ರೆ ಬಹಳ ವಿಜೃಂಭಣೆ ನಡೆಯಲಿ. ನಾವು ತೊಂದರೆ ಇಲ್ಲದೆ ಈ ಒಂದು ಕಾರ್ಯಕ್ರಮ.
ಕಾರ್ಯಕ್ರಮ ನಡೆಯುತ್ತಿದ್ದರೆ ಎಲ್ಲ ಹೊರಗಿನ ಸಭಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೊರಗಿನ ಸಂಘಟನೆಗಳಿಂದಲೇ ಪ್ರತಿ ವರ್ಷಗಳು ಅದು ಬಹಳ ವ್ಯವಸ್ಥಿತವಾಗಿ ಮಲ್ಲಿಕಾ ಕಲಾವಂದ ಇರ್ಬೋದು, ಇದು ಪ್ರತಿಷ್ಠಾನ ಇರ್ಬೋದು, ಅಥವಾ ಇಲ್ಲಿಯ ಅಯ್ಯಪ್ಪ ಸಮಿತಿ ಇರ್ಬೋದು, ಅಷ್ಟಮಿ ಸಮಿತಿ ಇರ್ಬೋದು, ಹೀಗೆ ತುಂಬ ಸಂಘಟನೆಗಳು, ಶಿವರಾತ್ರಿಯ ಬಗ್ಗೆ ಇರ್ಬೋದು, ಅದು ಚೆನ್ನಾಗಿ ನಡೀತಾ ಇರುವಂಥದ್ದು ನಿಮ್ಮೆಲ್ಲರ ಸಹಕಾರ ನಡೀತಾ ಇದೆ ಅಂತ ಹೇಳ್ತಾ, ಬಹುಶಃ ಇದೇ ಇವತ್ತು ನಾಳೆಯಿಂದ ತಂತ್ರಿಗಳ ಪ್ರಾರ್ಥನೆ ಮತ್ತು ಯಾಗಶಾಲೆಯ ಪ್ರವೇಶದಿಂದ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಇದು ಆರಂಭಗೊಳ್ಳಲಿಕ್ಕೆ, ರಾತ್ರಿ ಹತ್ತು ಗಂಟೆಗೆ ಆರಂಭಗೊಳ್ಳುವಂಥ ಉತ್ಸವ. ನಾ ಹದಿನಾಲ್ಕನೇ ತಾರೀಕಿಗೆ ತೀರ್ಥ ಸ್ನಾನ ಮಠಾಧಿಪತಿಗಳ ಕದ್ರಿ ಯೋಗಿ ಮಠದ ಮಠಾಧಿಪತಿಗಳ ಉಪಸ್ಥಿತಿಯಲ್ಲಿ ಬೆಳಿಗ್ಗೆ ಬೇಗ ನಾಲ್ಕು ಗಂಟೆಗೆ ತೀರ್ಥ ಸ್ನಾನ ಅದು ಆರಂಭವಾಗ್ತದೆ. ಬೆಳಿಗ್ಗೆ ಬೇಗ ನಾಲ್ಕು ಗಂಟೆಗೆ ಅದು ಯಾತ್ರಾರ್ಥಿಗಳಿಗೆ. ತದನಂತರ ಸಂಜೆ ಸುಮಾರು ಆರು ಗಂಟೆಗೆ ಇಲ್ಲಿಯ ಮೊಗವೀರ ಬಂಧುಗಳ ಒಂದು ಪೂರ್ಣವಾದಂತಹ ಸಹಯೋಗದೊಂದಿಗೆ ಮರ ಏರುವುದು ಅಂತ ಹೇಳ್ತಾರೆ ನಾವಿಲ್ಲಿ. ಕೊಡಿಮರವನ್ನು ಏರಿಕೊಂಡು ರಾತ್ರಿ ಹತ್ತು ಗಂಟೆಗೆ ಗರುಡ ಧ್ವಜ ಧ್ವಜಾರೋಹಣ ಆಗ್ಲಿಕ್ಕಿದೆ. ಇದರ ಉಳಿದ ಎಲ್ಲ ವಿವರಗಳನ್ನು ನಾವು ಕೊಟ್ಟಿದ್ದೇವೆ. ನಾನು ಬಹಳ ಸೂಕ್ಷ್ಮವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಯಥಾ ಪ್ರಕಾರವಾಗಿ ಬಹುಶಃ ಈ ನಮ್ಮ ತವಳುವ ಕರಾವಳಿಯಲ್ಲಿ ವಿಶೇಷವಾಗಿರುವಂಥ ಧ್ವಜಸ್ತಂಭ, ಎಪ್ಪತ್ತು ಫೀಟಿಗೂ ಎತ್ತರದ ಧ್ವಜಸ್ತಂಭ ಮತ್ತು ಸುಮಾರು ಮೂವತ್ತು ಫೀಟಿಗೂ ಎತ್ತರದಂಥ ಗರುಡ ಇರುವಂಥ ಏಕೈಕ ದೇವಸ್ಥಾನ. ಮತ್ತು ಇವತ್ತಿಗೂ ಸಾಂಪ್ರದಾಯಿಕವಾಗಿ ಶಾಸ್ತ್ರೋಕ್ತವಾಗಿ ಮೊಗವೀರ ಬಂಧುಗಳಿಗೆ ಮರ ಏರಿ ಪತ್ತನಾಜ ದಿವಸ ಮರ ಇಳಿಸುವಂತಹ ಸಂಪ್ರದಾಯವನ್ನು ಇಂದಿಗೂ ಉಳಿಸಿಕೊಂಡಂಥ ಏಕೈಕ ದೇವಸ್ಥಾನ ಇದ್ದರೆ ಅದು ಕದ್ರಿ ಮಂಜುನಾಥ ದೇವಸ್ಥಾನ ಅಂತ ನಾವು ಎಲ್ಲರ ಪರವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ, ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಅದಕ್ಕಿಂತ ಮಿಗಿಲಾಗಿ ಮರ ಏರಿದ ನಂತರ ಗರುಡ ಧ್ವಜಾರೋಹಣ ಆದ ನಂತರ ಕಂಚಿನ ದೀಪ ಅಂತ ಇಲ್ಲಿಯ ಬಂಧುಗಳು ಅದು ಸುಮಾರು ಹದಿನೆಂಟು ಅಟ್ಟಣೆಯ ದೀಪ ಏಕಕಾಲದಲ್ಲಿ ದೀಪ ಪ್ರಜ್ವಲನ ರಾತ್ರಿ ಸುಮಾರು ಹನ್ನೆರಡು ಗಂಟೆ ಹೊತ್ತಿಗೆ ಅಲ್ವಾ ಅದು ಆಗುವಂಥದ್ದು. ಇದು ಬಹಳ ವಿಶೇಷ, ಎಲ್ಲಿಯೂ ನೋಡಲಿಕ್ಕೆ ಸಿಕ್ಕುವುದಿಲ್ಲ, ದೇವದುರ್ಲಭ ಅಂತೇಳಿ ಹೇಳ್ಬೋದು. ಅದು ಅದು ಇಲ್ಲಿಯ ವಿಶೇಷ. ತದನಂತರ ದಿನನಿತ್ಯ ಉತ್ಸವ ಬಲಿ ಅರ್ಚಕರ ಸಹಯೋಗದೊಂದಿಗೆ ಪರಿಪೂರ್ಣವಾಗಿ ಅದು ನಡೀತದೆ. ನಮ್ಮ ಕದ್ರಿ ಯೋಗಿ ಯೋಗಿ ಮಠದ ಅರಸರು ಮತ್ತು ಇಲ್ಲಿಯ ವಿಠಲದಾಸ ತಂತ್ರಿಗಳು ಇವರ ಮಾರ್ಗದರ್ಶನದಲ್ಲಿ ಅಂತ ಹೇಳ್ತಾ, ಬುಧವಾರ ಉತ್ಸವ ಬಲಿ ಯಥಾ ಪ್ರಕಾರ, ಗುರುವಾರ ಬಿಕರ್ನಕಟ್ಟೆ, ಹೌದು ಬಿಕ್ಕರ್ನಕಟ್ಟೆ ಸವಾರಿ, ಶುಕ್ರವಾರ ಮಲ್ಲಿಕಟ್ಟೆ ಸವಾರಿ, ಶನಿವಾರ ಮುನ್ನಾಣಕಟ್ಟೆ ಸವಾರಿ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ದೇವರು ಹೋಗುವಂಥದ್ದು. ಮತ್ತೆ ಅಂಗಣಕ್ಕೆ ಮಾತ್ರ ದೀಪ ಹಚ್ಚುವಂಥದ್ದು. ಕೊಡಿಮರ ಏರುವ ದಿವಸ ಎಲ್ಲ ಅಂಗಣಕ್ಕಾದ್ರೆ ಆ ದಿವಸ ಏಳು ದೀಪ, ಅದನ್ನು ಏಳನೇ ದೀಪ ಅಂತ ಹೇಳ್ತಾರೆ. ಏಳನೇ ದೀಪ ದೇವರಿಗೆ ಬಹಳ ಪ್ರಿಯವಾದದ್ದು, ಅವರಿಗೆ ಬಹಳ ಪ್ರಿಯವಾದದ್ದು, ಬಹಳ ಉತ್ಸವದ ಪರಮೋಚ್ಚವಾದಂಥ ಶಾಸ್ತ್ರೋಕ್ತವಾದಂಥ ಕಾರ್ಯಕ್ರಮ ದಿವಸ. ಆ ದಿವಸ ಮಹಾ ಅನ್ನ ಸಂತರ್ಪಣೆ ಊರಿನ ಜನರ ಎಲ್ಲ ಸಹಕಾರದೊಂದಿಗೆ ದೇವಳದ ಪರಿಪೂರ್ಣವಾದಂಥ ಆಡಳಿತಾತ್ಮಕ ವ್ಯವಸ್ಥೆಯೊಂದಿಗೆ ಇಲ್ಲಿ ನಡೀತದೆ. ಬಹುಶಃ ಎಲ್ಲರೂ ಕುಳಿತುಕೊಂಡು ಊಟ ಮಾಡುವಂಥದ್ದು, ಬಫೆಯ ವ್ಯವಸ್ಥೆ, ಶಾಸ್ತ್ರೋಕ್ತ ಭೋಜನದ ವ್ಯವಸ್ಥೆ ಅದು ಇರುವಂಥದ್ದು ಇಂದು ಉಳಿಸಿಕೊಂಡಂಥ ದೇವಸ್ಥಾನ ಅದು ಕದ್ರಿ ಮಂಜುನಾಥ ದೇವಸ್ಥಾನ. ಮೊನ್ನೆ ಮೊನ್ನೆ ಇಲ್ಲಿಯ ಭಕ್ತಾದಿಗಳ ಅನ್ನ ಸಂತರ್ಪಣೆ ಬಗ್ಗೆ ಸಭೆಯೂ ಆಯಿತು. ನಮ್ಮ ಇಲ್ಲಿಯ ಭಂಡಾರದಿಂದ ಆ ದಿವಸಕ್ಕೆ ಬೇಕಾದಂಥ ಪೂರ್ಣ ಅಲ್ವ ಅಶೋಕ್ ಅಕ್ಕಿ ಇದು ಎಲ್ಲ ವಸ್ತುಗಳು ಊರಿನ ಜನರ ಸಹಕಾರದೊಂದಿಗೆ ಅದು ಇಲ್ಲಿ ದೇವರ ಭಂಡಾರಕ್ಕೆ ಒಂದು ಒಪ್ಪಿಸುವಂಥ ಕೆಲಸಗಳು ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಹಾ ಅನ್ನ ಸಂತರ್ಪಣೆ ಈ ಬಾರಿ ಸೋಮವಾರ ನಡೀತದೆ. ವ್ಯವಸ್ಥಿತವಾಗಿ ಹಿರಿಯರ ಮಾರ್ಗದರ್ಶನ ನಡೀಲಿಕ್ಕೆ ಇದ್ದುಕೊಂಡು ತದನಂತರ ಇಪ್ಪತ್ತ ಇಪ್ಪತ್ತೊಂದನೇ ತಾರೀಕಿಗೆ ಅರಸರ ಒಂದು ಮುಂದಾಳುತ್ವದಲ್ಲಿ, ತಂತ್ರಿಗಳ ಮಾರ್ಗದರ್ಶನದಲ್ಲಿ ಪರಿಪೂರ್ಣವಾದಂತಹ ನಮ್ಮ ದೇವಳದ ಅರ್ಚಕ ವೃಂದ ಮತ್ತು ಇನ್ನಿತರ ನೌಕರ ವೃಂದದವರ ಪೂರ್ಣವಾದಂತಹ ಸಹಯೋಗದೊಂದಿಗೆ ಊರ ಭಕ್ತಜನ ಸಹಕಾರದೊಂದಿಗೆ ಮಹಾ ರಥೋತ್ಸವ ನಡೆಯಲಿಕ್ಕಿದೆ. ಬಹುಶಃ ಅತ್ಯಂತ ಅದ್ಭುತವಾದಂತಹ ಈ ರಥೋತ್ಸವ, ಆ, ಅರಸರು ಕುದುರೆಯಲ್ಲಿ ಕುಳಿತುಕೊಂಡು ಹೋಗುವಂತಹ ದೃಶ್ಯ ನಮಗೆ ಬಹುಶಃ ಬೇರೆ ಎಲ್ಲಿಯೂ ನೋಡಲಿಕ್ಕೆ ಸಿಕ್ಕುವುದಿಲ್ಲ. ಅದು ಇದ್ದರೆ ಆವೋ ಬೇಟ ಮಂಜುನಾಥ ಹೇಳಿದ ತಕ್ಷಣ ಇಲ್ಲಿ ಉತ್ಸವ ನಡೀತದೆ. ಅದರ ಪೂರ್ಣತಾ ತುಲಾಭಾರ. ತದನಂತರ ಇಪ್ಪತ್ತೆರಡನೇ ತಾರೀಕಿಗೆ ಆ, ಬುಧವಾರ ಅವಭೃತ ಸ್ನಾನ, ಕವಾಟ ಉದ್ಘಾಟನೆ ಘಟನೆ, ಅದರ ಬಗ್ಗೆ ಎಲ್ಲ ತಮಗೆ ವಿವರಗಳನ್ನು ಕೊಟ್ಟಿದ್ದೇವೆ. ಶುಕ್ರವಾರ ಮಲರಾಯ ದೈವದ ಇಪ್ಪತ್ನಾಲ್ಕನೇ ತಾರೀಕಿಗೆ ಮಲ ಮಲರಾಯ ದೈವದ ಪರಿವಾರ ದೈವಗಳ ನೇಮ. ಹೀಗೆ ಈ ಎಲ್ಲ ಕಾರ್ಯಕ್ರಮ ನಡೆಯುವುದರ ಜೊತೆ ಜೊತೆಗೆ ಮಲ್ಲಿಕಾ ಕಲಾವೃಂದ ಮತ್ತು ಇನ್ನಿತರ ಎಲ್ಲ ಸಂಘಟನೆಗಳ ಸಹಯೋಗದೊಂದಿಗೆ ಪ್ರತಿನಿತ್ಯ ಸಾವಿರಕ್ಕೂ ಮಿಕ್ಕಿ ಕಲಾವಿದರುಗಳು ಇಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಇಲ್ಲಿ ಬೇರೆ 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 ರೀತಿಯ ನೃತ್ಯ ಇರ್ಬೋದು, ಯಕ್ಷಗಾನ ಇರ್ಬೋದು, ಬೇರೆ ಬೇರೆ ನಾಟಕ ಇರ್ಬೋದು, ಎಲ್ಲ ಸ್ವರೂಪಗಳಲ್ಲಿ ಇದು ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ನಾವು ಇದರಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಇವರು ಇವಾಗ ನಿಕಟಪೂರ್ವವಾಗಿದ್ದಾರೆ ಪ್ರವೀಣ್ ಅವರು ಅಂತ ತಿಳ್ಕೊಂಡು ನಾವು ಪ್ರಕಟಣೆಯನ್ನು ಹಾಕಿದ್ದೇವೆ. ವ್ಯವಸ್ಥಾಪನಾ ಸಮಿತಿ ಆಗಬೇಕಾದ್ರೆ ಧಾರ್ಮಿಕ ಪರಿಷತ್ನ ಸದಸ್ಯರುಗಳು ಉಪಸ್ಥಿತರಿದ್ದಾರೆ. ಇವತ್ತಿನಿಂದ ಸುಧಾಕರ್ ರಾವ್ ಪೇಜಾವರ ಅವರು ಇವರಿಗೆ ಎಲ್ಲರೂ ಇದ್ದಾರೆ ಮಲ್ಲಿಕಾ ಕಲಾವೃಂದದಲ್ಲಿ. ಆ ನಮ್ಮ ಪುಷ್ಪಲತಾ ಅವರು ಇವತ್ತಿನಿಂದ ಬಹುಶಃ ಅವರಿಗೆ ಈ ಜಾತ್ರೆ ನಡೆಸುವಂತ ಯೋಗ ಭಗವಂತ ಅನುಗ್ರಹಿಸಿದ್ದಾರೆ ಕಾಣ್ತದೆ. ಅವರ ಮಾರ್ಗದರ್ಶನದಲ್ಲಿ ಮಹಿಳಾ ಮುಂದಟ್ಟು ಮುಂದಾಳತ್ವದಲ್ಲಿ ಈ ಬಾರಿಯ ಜಾತ್ರೆ ಸರ್ಕಾರಿ ವ್ಯವಸ್ಥೆಯ ಪೂರ್ಣವಾದಂಥ ವ್ಯವಸ್ಥೆಗಳಿದೆ. ಮೂರು ಜನ ಮಹಿಳೆಯರೇ ಕೂತ್ಕೊಂಡಿದ್ದಾರೆ, ಅವರು ಅಧಿಕೃತರು, ನಾವೆಲ್ಲ ಭಕ್ತರು, ಅವರು ಭಕ್ತರೇ. ನನ್ನ ಭಕ್ತರಲ್ಲಿ ಧೈರ್ಯ ಇಲ್ಲ, ನಾನು ಪ್ರವೀಣ್ ಅವರಿಗೂ ಹಾಗೆ ಹೇಳಿದ್ದೇನೆ. ಎಲ್ಲ ನಮ್ಮ ಭಕ್ತರು ಸೇರಿ ಮಾಡ್ತಾ ಇದ್ದೇವೆ. ನಿಮ್ಮ ಯಾವತ್ತೂ ಹೌದು, ಇವರು ರಾಜ್ಯ ರಾಜ್ಯದ ಧಾರ್ಮಿಕ ಪರಿಷತ್ತಿನ ಸದಸ್ಯರವರು, ಅವರು ನಮ್ಮ ಜಿಲ್ಲೆ. ಅದೇ ನಾವೆಲ್ಲ ಮಂಜುನಾಥ ದೇವರ ಭಕ್ತರೇ, ನಮ್ಗೆ ಎರಡು ಮಾತೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಾಯ ವಾಚ ಮನಸ ನಿಮ್ಮ ಸಹಕಾರ ಸಹಯೋಗ ಮಾಧ್ಯಮದವರು ನಮ್ಮ ದೇವಳವನ್ನು ನೀವು ಸಂಭ್ರಮಿಸಿದ್ದೀರಿ. ಬಹುಶಃ ಜಗತ್ತಿನಲ್ಲಿಯೇ ದೇವಳದ ಒಂದು ಪಾವಿತ್ರ್ಯ, ಕ್ಷೇತ್ರ ಪಾವಿತ್ರ್ಯತೆ ಇರುವಂತಹ ಪ್ರಕೃತಿ ದತ್ತವಾದಂತಹ ಒಂದು ಕ್ಷೇತ್ರ ಸಾನ್ನಿಧ್ಯದ ವಿಸ್ಮಯ ಇರುವುದಿದ್ರೆ ಕದ್ರಿ ಮಂಜುನಾಥನ ಕ್ಷೇತ್ರದಲ್ಲಿ. ಒಳಗಡೆ ರಸಕೂಪದಲ್ಲಿ ಮಂಜುನಾಥ, ಇಲ್ಲಿ ಮೂರ್ತಿ ಇಲ್ಲ. ಈ ಕಡೆ ತ್ರಿಲೋಕೇಶ್ವರ, ಯಾವುದೇ ಕಾಲದ್ದು ಅತ್ಯಂತ ಅದಕ್ಕೆ ಪೂಜೆ ಇಲ್ಲ, ಪುರಾತನವಾದಂಥ ಅತ್ಯಂತ ಪುರಾತನವಾದಂಥ ವಿಗ್ರಹ. ಒಳಗಡೆ ತೀರ್ಥಬಾವಿ, ಅದು ಕೆಳಗಡೆ ನೀರಿದ್ರೆ ದೇವಳದ ಈಶಾನ್ಯ ಭಾಗದಲ್ಲಿ ಎತ್ತರದಲ್ಲಿ ಒಂಬತ್ತು ಕೆರೆಗಳು, ಎಲ್ಲಿಯೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ದೇವದುರ್ಲಭ. ಅನೋಚಿತವಾಗಿ ನಡೆದುಕೊಂಡು ಬರ್ತಿರುವಂತಹ ಗಂಗಾ ಭಾಗೀರಥಿ ತೀರ್ಥ, ಈ ಕಡೆ ಪರಿವಾರ ಸಹಿತವಾದಂತಹ ದೇವಿ ಕ್ಷೇತ್ರದಲ್ಲಿ ಪಾತಾಳ ಗಂಗೆ, ಈ ಕಡೆ ಮಹಾಗಣಪತಿ, ಆ ಕಡೆ ಅಯ್ಯಪ್ಪ, ಎಲ್ಲವನ್ನು ಒಳಗೊಂಡಂತ ದೇವಾಳ ದೇವಳ, ನಿತ್ಯ ಅನ್ನದಾನ ನಡೀತಿರುವ ಸಂತರ್ಪಣೆ ನಡೀತಿರುವಂತಹ ದೇವಳ. ಬಹುಶಃ ಶನಿ ಪೂಜೆ ಮತ್ತು ಸತ್ಯನಾರಾಯಣ ಕಥೆ ಅದ್ಭುತವಾಗಿ ಬಹಳ ವ್ಯವಸ್ಥಿತವಾಗಿ ನಡೆಯುವಂಥ ದೇವಳ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಸಹಯೋಗ, ಭಕ್ತಾದಿಗಳು ಭಕ್ತಾದಿಗಳು ಯಾವತ್ತೂ ತಮ್ಮ ದೇಣಿಗೆಯನ್ನು ಸಲ್ಲಿಸಬಹುದು ಅಂತ ಹೇಳ್ತಾ, ಇತಿ ಮಿತಿಯೊಳಗೆ ಶಾಸ್ತ್ರೋಕ್ತವಾಗಿ ನಡೆಯುವ ಕಾರ್ಯಕ್ರಮಕ್ಕೆ ನಿಮ್ಮ ಪೂರ್ಣ ಸಹಭಾಗಿತ್ವ ಮತ್ತು ಸಹಯೋಗವನ್ನು ಅಪೇಕ್ಷಿಸುತ್ತಾ ದೇವಳ ಪ್ರವೇಶಿಸುತ್ತಾ, ದೇವಳದ ಬಗ್ಗೆ ನಮ್ಮಲ್ಲಿ ಒಂದು ಕಳೆದ ಒಂದು ಎಂಟು ಹತ್ತು ಹದಿನೈದು ವರ್ಷಗಳಿಂದ ಕ್ಯಾಲೆಂಡರ್ ಅನ್ನು ಮಾಡ್ತಾ ಇದ್ರು. ಆವಾಗ ಆಡಳಿತ ಸಮಿತಿ ಇತ್ತು. ಈ ಬಾರಿ ಎ ಜೆ ಶೆಟ್ಟರ್ ಹೇಳಿ ನಾವು ಕಾಯಲಿಕ್ಕಿಲ್ಲ, ಇಲ್ಲಿ ಭಕ್ತರೇ ಯಾವತ್ತೂ ಮುಂದೆ, ಎಲ್ಲ ಕಾರ್ಯಕ್ರಮದಲ್ಲಿ ಹೊರೆ ಕಾಣಿಕೆಯಲ್ಲೂ ಮುಂದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದೆ. ಹಾಗೆ ಶೆಟ್ಟರು ಮುಂದಿನ ನಮ್ಮ ಹಿರಿಯರು, ಶೆಟ್ಟರು ಅಂತ ಹೇಳಿ ನಮ್ಮ ಹಿರಿಯರು ಕೂಡ ನಮ್ಮ ಇಡೀ ವ್ಯವಸ್ಥೆಗೆ ಈ ಬಾರಿಯ ಕ್ಯಾಲೆಂಡರ್ ಅನ್ನು ಮಾಡಿದ್ದಾರೆ. ನಮ್ಮೆಲ್ಲರ ಮನೆಯ ತೂಗು ಫಲಕದ ಮೇಲೆ ಇರಬೇಕು ಅಂತ ಹೇಳ್ತಾ ಕ್ಯಾಲೆಂಡರ್ ಬಿಡುಗಡೆಯೊಂದಿಗೆ ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ ಹೇಳ್ಕೊಂಡು.